ಹಾಯ್, ಹಲೋ ಅಂಡ್ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮನೆ ಕ್ಲೀನ್ ಮಾಡೋಕ್ಕೆ ಪೊರ್ಕೆ ಬೇಕು, ಬಾಗಿಲು ತೊಳೆಯೋಕ್ಕೆ ಪೊರ್ಕೆ ಬೇಕು, ಧೂಳು ಕೊಡೋಕ್ಕೂ ಪೊರ್ಕೆ ಬೇಕು. ಆ ಪೊರ್ಕೆನ ಹೇಗೆಲ್ಲ ರೆಡಿ ಮಾಡ್ತಾರೆ ಅಂತ ಮಾತ್ರ ಯಾರಿಗಾದ್ರೂ ಗೊತ್ತಾ? ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಕಸ ಹೊಡೆದ್ಬಿಟ್ಟು ಯಾವುದೋ ಒಂದು ಮೂಲೆಯಲ್ಲಿ ಎಸ್ದುಬಿಡ್ತೀವಿ ಈ ಪೊರ್ಕೆನ, ಅಲ್ವಾ? ಅದೇ ಈ ಪೊರ್ಕೆನ ರೆಡಿ ಮಾಡಿ ಮಾರ್ಕೆಟಿಂಗ್ ತಂದು ಮಾರಿ ಅವ್ರ ಜೀವನ ನಡೆಸೋ ಜನ ಎಷ್ಟೋ ಜನ ಇರ್ತಾರೆ. ಎಷ್ಟೋ ಜನ ಈ ಥರ ಜೀವನ ಮಾಡ್ತಾ ಇರ್ತಾರೆ. ನನಗೂ ಇವತ್ತೇನಪ್ಪ ಅನ್ನಿಸ್ತು ಅಂತಂದರೆ, ನೋಡೋಣ, ನಾವು 20 ರೂಪಾಯಿ ಕೊಟ್ಟು ತೊಗೊಂಬಂದು ಗುಡಿಸಿ ಎಲ್ಲಂದ್ರಲ್ಲಿ ಎಸಿತಾ ಇರ್ತೀವಿ, ನೋಡೋಣ ನಾವು ಈ ಥರ ಮನೇಲಿ 2 ಪೊರ್ಕೆ ತಯಾರು ಮಾಡೋಣ ಅಂತ ನಾನು ನಮ್ಮ ಬ್ರದರ್ ಮಾತಾಡ್ಕೊಂಡು ಹೊಲಕ್ಕೋಗಿ 2 ಗರಿ ತೊಗೊಂಬಂದು ನೋಡೋಣ, ನಾವು ಒಂದ್ಸಲ ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು 2 ಗರಿ ಏನೋ ತೊಗೊಂಡು ಬಂದ್ವಿ. 2 ಗರಿಲಿ ಒಂದೇ ಪೊರ್ಕೆ ಆಗುತ್ತೋ 2 ಪೊರ್ಕೆ ಆಗುತ್ತೋ ಅಂದಾಜು ನಮಗಂತೂ ಗೊತ್ತಿರಲಿಲ್ಲ. ನಮ್ಮಣ್ಣ ಹೇಳ್ತಾಯಿದ್ರು, ಅವ್ನಿಗೊಂದು ಸ್ವಲ್ಪ ಐಡಿಯಾ ಇತ್ತು, ಇಲ್ಲ ಒಂದು ಪೊರ್ಕೆ ಆಗುತ್ತೆ ಅಂತ ಹೇಳ್ತಿದ್ದ ದೊಡ್ಡದು. ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣಂಗೆ ಒಂದು ಸ್ವಲ್ಪ ಐಡಿಯಾ ಇರೋದ್ರಿಂದ ಅವ್ನು ಹೇಳ್ಕೊಡ್ತಿದ್ದ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ನಮ್ಮಕ್ಕ ಗರಿಯಿಂದ ಕಡ್ಡಿಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿ ಜೋಡಿಸ್ತಾಯಿದ್ರು. ನಮ್ಮಣ್ಣ ಅದನ್ನು ಚಾಕು ತೊಗೊಂಡು ಹೆಂಗೆ ಶಾರ್ಪ್ ಮಾಡಬೇಕು ಅಂತ ನನಗೆ ಟ್ರೈನಿಂಗ್ ಕೊಡ್ತಿದ್ದ. ಇಲ್ಲ, ಫಸ್ಟ್ ಲೈಫಲ್ಲಿ ಫಸ್ಟ್ ಟೈಮು ನಾನು ಈ ಥರ ಕೆಲಸ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗೂ ಇತ್ತು. ಅದನ್ನು ನೋಡಿ ಗರಿಯಿಂದ ತೆಗೆದ್ಬಿಟ್ಟು ಈ ಥರ ಶಾರ್ಪ್ ಮಾಡಿ ಕಡ್ಡಿಗಳನ್ನೆಲ್ಲ ನೈಫಿಂದ ಶಾರ್ಪ್ ಮಾಡ್ಕೋಬೇಕು. ಶಾರ್ಪ್ ಮಾಡ್ಕೊಂಡಾದಮೇಲೆ ಅವನ್ನೆಲ್ಲ ಒಂದು ಲೆವೆಲಲ್ಲಿ ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ಮುಂದೆಗಡೆ ಒಂಥರ ಕೊಂಕಿ ಥರ ಇರುತ್ತೆ, ಆ ಕೊಂಕಿಗಳನ್ನೆಲ್ಲ ಲೆವೆಲಾಗಿ ಕಟ್ ಮಾಡಿ ಒಂದು ಕಡೆ ಜೋಡಿಸ್ಕೊಂಡು ಆಮೇಲೆ ಅದನ್ನು ಒಂದು ದಾರದ ಸಹಾಯದಿಂದ ಕಟ್ಟಿ ಲೆಂತ್ ನಮ್ಗೆ ಎಷ್ಟುದ್ದ ಬೇಕೋ ಪೊರ್ಕೆದು ಅದರ ಲೆಂತ್ ನೋಡಿಕೊಂಡು ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ತೊಗೊಂಡು ಅದನ್ನು ಲೆವೆಲಾಗಿ ಕಟ್ ಮಾಡಿದ್ರೆ ಪೊರ್ಕೆ ರೆಡಿ ಆಗುತ್ತೆ. ನಾವು ಜಸ್ಟ್ 20 ರೂಪಾಯಿ 30 ರೂಪಾಯಿಗೆಲ್ಲ ಕೊಟ್ಟು ನಾವು ಪೊರ್ಕೆ ತೊಗೊಂಬರ್ತೀವಲ್ವ. ಇಲ್ಲಿ ನಮಗೆ 2 ಪೊರ್ಕೆ ರೆಡಿ ಮಾಡೋಕ್ಕೆ 2 ಗರಿ ಅಷ್ಟೇ ತಂದಿದ್ದು ನಾವು. 2 ಗರಿಯಿಂದ 2 ಪೊರ್ಕೆ ರೆಡಿ ಆಯಿತು ನಮಗೆ. 2 ಪೊರ್ಕೆನೋ ರೆಡಿ ಮಾಡಿಬಿಟ್ವಿ. ಆವಾಗ ನಾನು ಸ್ವಲ್ಪ ಥಿಂಕ್ ಮಾಡಿದೆ, 2 ಪೊರ್ಕೆ ರೆಡಿ ಮಾಡೋಕ್ಕೆ ನಮಗೆ 1.5 ಅವರು ಟೈಮ್ ಆಯಿತು. 2 ಪೊರ್ಕೆಗೆ ನಾವು 1.5 ಗಂಟೆ ತೊಗೊಂಡಿದ್ದೀವಿ. ಅಂದರೆ ಅದೊಂದು ಸ್ವಲ್ಪ ಫಾಸ್ಟಾಗಿ ಮಾಡಿದ್ರೆ ಇನ್ನೂ ಬೇಗನೆ ಆಗುತ್ತೆ. ನಮಗೆ ಲೈಫಲ್ಲಿ ಫಸ್ಟ್ ಟೈಮ್ ಆಗಿರೋದ್ರಿಂದ ನಾವು ಸ್ವಲ್ಪ ಸ್ಲೋಗೆ ಮಾಡಿದ್ವಿ. ಆವಾಗ ನನಗೆ ಐಡಿಯಾ ಏನಪ್ಪ ಬಂದಿದ್ದು ಅಂತಂದರೆ, ಇಲ್ಲಿ ಗರಿಗಳನ್ನೆಲ್ಲ ತಂದು ಪೊರ್ಕೆ ಮಾಡೋರಿಗೆ ಕೂಲಿ ಕಡಿಮೆ, ಅದೇ ಪೊರ್ಕೆಗಳನ್ನ ಇವ್ರ ಹತ್ರ ಕೊಂಡ್ಕೊಂಡು ತಗೊಂಡೋಗಿ ಮಾರ್ಕೆಟಿಂಗ್ ಮಾಡ್ತಾರಲ್ಲ ಅವರಿಗೆ ಲಾಭ ಕಣ್ರಿ. ಹೀಗೆ ಮನೇಲಿ ಜೀವನ ಮಾಡೋರು ಎಷ್ಟೋ ಜನ ಇರ್ತಾರೆ. ಆವಾಗ ನಾನು ಅರ್ಥ ಮಾಡಿಕೊಂಡೆ, ಇಲ್ಲಿ ಅಮ್ಮಮ್ಮ ಅಂದರೆ ಒಂದು ಪೊರ್ಕೆಗೆ 30 ರೂಪಾಯಿ ಮಾರ್ಕೆಟಿಂಗಲ್ಲಿ ಅಂತಂದರೆ, ಈ ಥರ ರೆಡಿ ಮಾಡೋರಿಗೆ ಅಂದಾಜು ಒಂದು ಪೊರ್ಕೆಗೆ 15 ರೂಪಾಯಿಗೆ ಸಿಗ್ಬೋದು. ಒಂದು ಪೊರ್ಕೆಗೆ 15 ರೂಪಾಯಿ ಅಂತಂದರೆ ಅವರು ಅಂದಾಜು ಒಂದು ದಿವಸಕ್ಕೆ 10 ಪೊರಕೆ ರೆಡಿ ಮಾಡ್ತಾರೆ ಅಂತ ಅಂದರೆ 10 ಪೊರಕೆಗೆ ಒಂದು ದಿವಸದ ಕೂಲಿ ಅವ್ರಿಗೆ 150 ರೂಪಾಯಿ ಅಷ್ಟೇ ಕಣ್ರಿ. 150 ರೂಪಾಯಿಗೋಸ್ಕರ ಅವ್ರು ಇಷ್ಟೆಲ್ಲ ಶ್ರಮ ಬೀಳ್ತಾರೆ ಅಲ್ವಾ. ಇಷ್ಟೆಲ್ಲ ನೋಡಿದ್ಮೇಲೆ ನನಗೆ ಕರೆಕ್ಟಾಗಿ ಅರ್ಥ ಆಗಿದ್ದು ಒಂದೇ ಒಂದು ಹಾಡು ನೆನಪಾಯಿತು. ಅದು ಯಾವುದಪ್ಪ ಅಂತಂದರೆ,
ಹಳ್ಳಿ ಜನ ಒಳ್ಳೆ ಜನ ತಳುಕು ಬಳುಕು ತಿಳಿಯದಂಥ ಮುಗ್ಧರು
ಅಂತ ಹೇಳ್ಬಿಟ್ಟು ಹಳ್ಳಿ ಜನಗಳ ಮುಗ್ಧತೆ ನೋಡೇ ಈ ಹಾಡು ಬರೆದಿದ್ದಾರೆ ಅಂತ ಅನಿಸುತ್ತೆ. ಹಾಡು ಬರ್ತಿರೋರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಅವ್ರು ಇಷ್ಟು ಮುಗ್ಧರು ಅಂದರೆ ಹೆಂಗೂ ಅವರು ಹಳ್ಳಿಲೇ ಪೊರಕೆ ರೆಡಿ ಮಾಡೋದ್ರಿಂದ ಅವರು ಹೊರ್ಗಡೆ ಮಾರ್ಕೆಟಿಂಗು ರೇಟ್ ಏನಿರುತ್ತೆ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಬರೀ 15 ರೂಪಾಯಿಗೆ 20 ರೂಪಾಯಿಗೆ ಒಂದು ಪೊರಕೆ ಕೊಟ್ಬಿಡ್ತಾರೆ. ಮಾಡಿ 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 ಕಷ್ಟ ಬಿದ್ದು ಮಾಡಿ 20 ರೂಪಾಯಿ 15 ರೂಪಾಯಿಗೆಲ್ಲ ಪೊರಕೆಗಳು ಕೊಟ್ಬಿಡ್ತಾರೆ. ಅದೇ 20 ರೂಪಾಯಿಗೆ 15 ರೂಪಾಯಿ ಇವ್ರ ಕಡೆಯಿಂದ ಕೊಂಡ್ಕೊಂಡೋಗಿ 30 ರೂಪಾಯಿ 40 ರೂಪಾಯಿ 50 ರೂಪಾಯಿಗೂ ಸಹ ಬೆಂಗಳೂರು ಸೈಡೆಲ್ಲನೂ ಮಾರ್ಕೊಂಡು ಮಾರ್ಕೆಟಿಂಗ್ ಮಾಡ್ತಿರ್ತಾರೆ. ಬಟ್ ಪಾಪ ಇವ್ರಿಗೆ ಅರ್ಥನೇ ಆಗಲ್ಲ. ಕಡಿಮೆ ರೇಟಲ್ಲಿ ಪೊರಕೆಗಳು ಕೊಟ್ಬಿಟ್ಟು ಇವರು ತಮ್ಮ ಜೀವನನ ರೆಡಿ ಮಾಡ್ಕೊತಾ ಇರ್ತಾರೆ. ಇವರು ಮುಗ್ಧತೆ ನೋಡಿ ನಮಗಂತೂ ಹ್ಯಾಟ್ಸ್ ಆಫ್ ಅನ್ಬೇಕಷ್ಟೆ, ಇನ್ನೇನು ಅನ್ನೋಕ್ಕಾಗಲ್ಲ. ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು ಹಳ್ಳಿ ಜನಗಳ ಮುಗ್ಧತೆನ ನೋಡಿ.
ಒಂದು ಮುತ್ತಿನ ಕತೆ ಹಾಗೆ ಇವತ್ತು ಒಂದು ಪೊರಕೆಯ ಕತೆ ಕೇಳಿದ್ರಲ್ವ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಮತ್ತೊಂದು ಕಥೆಯ ಜೊತೆ. ಬಾಯ್, ಧನ್ಯವಾದಗಳು.